ಗೊಂದಲ ಆಗ್ತಾರೆ ಅಂತ.
ಜಾತಿ ಗಣತಿ ಆಗಿ 2013ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಜಾತಿ ಗಣತಿ ಮಾಡಬೇಕು ಅಂತೇಳಿ 160 ಕೋಟಿ ಇದು ಮಾಡಿ ಅದಕ್ಕೆ ನಾವು ಆರ್ಡರ್ ಮಾಡಿದ್ವಿ. ಅದು 2015ರಷ್ಟೊತ್ತಿಗೆ ಅದು ವರದಿ ಸಿದ್ಧ ಆಯಿತು. 2015-16ರಲ್ಲಿ ಬಂದಮೇಲೆ 2018ರಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಆಗ ವರದಿ ತಯಾರಾಗಿತ್ತು. ಅದು ಪುಟ್ಟರಂಗ ಶೆಟ್ಟಿ ಬ್ಯಾಕ್ವರ್ಡ್ ಕ್ಲಾಸ್ನ ಅಧ್ಯಕ್ಷರಾಗಿದ್ದರು. ಆವಾಗ ವರದಿಯನ್ನು ಮಾಡಬೇಕಂದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅದನ್ನು ವರದಿ ಸ್ವೀಕಾರ ಮಾಡಲಿಲ್ಲ. ಈಗ ಅದು ಮತ್ತೆ ಅವರಾದ ಅವಧಿ ಮುಗಿದ ಮೇಲೆ ನಮ್ಮ ಜಯಪ್ರಕಾಶ್ ಹೆಗಡೆಯವರು ಮುಂದುವರಿದ ಅವಧಿಗೆ ಅಧ್ಯಕ್ಷರಾಗಿ ಆ ಕಾಂತರಾಜ ವರದಿಯ ಮುಂದುವರೆದ ಭಾಗವಾಗಿ ಸಿದ್ಧ ಮಾಡಿ ಸರ್ಕಾರ ಕೊಟ್ಟರು. ಸರ್ಕಾರ ಸಚಿವ ಸಂಪುಟದಲ್ಲಿ ಆ ವರದಿ ಮಂಡನೆ ಆಯಿತು. ಅದ್ರ ಬಗ್ಗೆ ನಾಲ್ಕಾರು ಸಾರಿ ಚರ್ಚೆಗಳಾದವು. ಅದು ಆದಮೇಲೆ ಕಾನೂನು ವಿಷಯ ಬಂದಾಗ ಸಂವಿಧಾನದ 11 ಮತ್ತು ಪರಿಚ್ಛೇದ 1ರ ಕೆಳಗಡೆ 10 ವರ್ಷದಿಂದ ಆಗಿರೋ ಒಂದು ಸೆನ್ಸಸ್ಸನ್ನು ಮತ್ತೆ ಹೊಸದಾಗಿ ಮಾಡಿ ಅದ್ರಲ್ಲಿ ಬೇಕಾದಷ್ಟು ಚೇಂಜಸ್ ಆಗಿದೆ, ಸೋಷಿಯೋ ಎಜುಕೇಷನಲ್ ಚೇಂಜಸ್ ಆಗಿದೆ. ಆ ಕಾರಣಕ್ಕೆ ಮತ್ತೆ ಮಾಡಿ ಅದರ ದತ್ತಾಂಶಗಳನ್ನ ಕಲೆಕ್ಟ್ ಮಾಡಿ ಅಂತ ಆ ಪರಿಮಿತಿಯಲ್ಲಿ ಹೇಳಿದ್ರಿಂದ Cabinet at its wisdom has taken a wise decision to go for socio educational survey in 90 days of time. So ಅದಕ್ಕೆ ಯಾರಿಗೂ ಕೂಡ ಹಾರ್ಟ್ ಬರ್ನಿಂಗ್ ಆಗಬಾರ್ದು. ಹೆಚ್ಚಿಗೆ ಇರೋರನ್ನ ಕಡಿಮೆ ಮಾಡೋಕ್ಕಾಗಲ್ಲ, ಕಡಿಮೆ ಇರೋರನ್ನ ಹೆಚ್ಚು ಮಾಡೋಕ್ಕಾಗಲ್ಲ. ದತ್ತಾಂಶಗಳನ್ನ ಕಡಿಮೆ ಮಾಡೋದು ಕಾನೂನಿನ ಸಂವಿಧಾನದ 11(1ನೇ ಕಾಲಮಿನ ಕೆಳಗಡೆ ಇದು ಇರೋದ್ರಿಂದ you want to go for a detail.
ಅಲ್ಲ ಸರ್, ವೀರಪ್ಪ ಮೊಯ್ಲಿ ಅವ್ರು ಹೇಳ್ತಾರೆ ಇದು ಒಂದು ಯಾವುದೇ
ಅಲ್ಲ, ವರದಿಗೆ ಆಯುಷ್ಯಕ್ಕಿಂತ 10 ಇಯರ್ಸ್ ಅಂದರೆ once in 10 years census ಆಗಬೇಕು. 2011 ಆಗಿತ್ತು, ಇದು 10-15 ವರ್ಷ ಮೇಲಾಗೋಯ್ತು. ಹೀಗಾಗಿ 10-15 ಮೇಲೆ ಚೇಂಜಸ್ ಆಗ್ತದೆ. The birth rate, the death rate, socio education changes will take place every year, the changes will take place.
ಅಲ್ಲ, ಚೇಂಜ್ ಮಾಡಬೇಕು ಹಿಂದಿನ Kantharaj ವರದಿ ಬಿದ್ದು.
ಹೀಗಾಗಿ ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್. ಸೆನ್ಸಸ್ ಮಾಡಿದೆ ಏನು ಹೇಳ್ತಾರೆ ಜನ, ಒಂದೊಂದು ಸಮುದಾಯನು ನಮ್ದು ಇಷ್ಟಿದೆ, ನಮ್ಮದು 1 ಕೋಟಿ ಇದೆ, ನಮ್ದು 80 ಲಕ್ಷ ಇದೆ, ನಮ್ದು 50 ಲಕ್ಷ. Nobody knows. Any community don't know because none of them have done survey. ಅವರೆಲ್ಲ ಲೆಕ್ಕ ನಮ್ಮ ಲೆಕ್ಕ ತಗೊಂಡ್ರೆ ಅದು 15 ಕೋಟಿ ಮೇಲಾಗುತ್ತೆ. ಕರ್ನಾಟಕದಲ್ಲಿರೋದು 6.75 ಅಥವಾ 7 ಕೋಟಿ ಜನಸಂಖ್ಯೆ. ಹೀಗಾಗಿ we need to have a scientific thorough survey.
Sir, ಈಗ
25 ಲಕ್ಷ ಜನರು ಸರಪಳಿ, ಮಾನವ ಸರಪಳಿ ಮಾಡಬೇಕು. ಯಾಕೆ ಮಾಡೋದು ಅಂದರೆ ಪ್ರಪಂಚಕ್ಕೆ ಬೇಕಾಗಿರೋದು ಪ್ರಜಾಪ್ರಭುತ್ವ.
ಆ ಪ್ರಜಾಪ್ರಭುತ್ವ ದುರ್ಬಲಗೊಳಿಸುವಂಥ ಒಂದು ಸರ್ವಾಧಿಕಾರಿ ನಾಯಕತ್ವ ಬೆಳೀತಾ ಇದೆ ಭಾರತ ದೇಶದಲ್ಲಿ. ಸರ್ವಾಧಿಕಾರದ ವಿರುದ್ಧವಾಗಿ ಬ್ರಿಟನ್ನಿನ ರಾಜನ ವಿರುದ್ಧನೇ ದಂಗೆ ಆಯಿತು, ರಷ್ಯಾದಲ್ಲಿ ಕ್ರಾಂತಿ ಆಯಿತು, ಫ್ರಾನ್ಸಲ್ಲಿ ಕ್ರಾಂತಿ ಆಯಿತು ಮತ್ತು ಲಂಡನ್ನಲ್ಲಿ House of Lords and House of Commons ಅನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ ಮ್ಯಾಗ್ನಕಾರ್ಟ ಚಳುವಳಿ ನಡೀತು. ಇವು ಎಲ್ಲರ ಮೂಲ ಉದ್ದೇಶದ ಜೊತೆಗೆ ನಮ್ಮ ದೇಶದಲ್ಲಿ ಬುದ್ಧ ಬಿಕ್ಕುಗಳ ಮೂಲಕ, ಬಸವಣ್ಣ ಅನುಭವ ಮಂಟಪ ಮೂಲಕ ಪ್ರಜಾಪ್ರಭುತ್ವವನ್ನು ಬೀಜ ಬಿತ್ತಿ ಮರ ಬೆಳೆದ್ರು. ಅಂಬೇಡ್ಕರ್ ಸಂವಿಧಾನದ ಮೂಲಕ ಆ ಬೀಜದ ಮರ ಆಗಿರ್ತಕ್ಕಂಥ ಫಲ ಕೊಡೋಕ್ಕೆ ಶುರುವಾಯಿತು. ಇದನ್ನು ಬುಡಮೇಲು ಮಾಡ್ತಕ್ಕಂಥ ಕೋಮು ಶಕ್ತಿಗಳು, ಮತೀಯವಾದಿಗಳು ಬಲಾಢ್ಯ ಆಗೋ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವವನ್ನು ಬಲವರ್ಧನೆ ಮಾಡಬೇಕು ಅಂತೇಳಿ ನಾವು ಇಡೀ ಪ್ರಪಂಚದಲ್ಲಿ ಯಾವ ದೇಶನೂ ಮಾಡಲಿಲ್ಲ international democracy in a meaningful way, in a perfect manner ಅದನ್ನು ಮಾಡತಕ್ಕಂಥದ್ದನ್ನು ಮಾಡಿದ್ವಿ. ಅದೆಲ್ಲ ನೀವೆಲ್ಲ ವಿಟ್ನೆಸ್ ಮಾಡಿ ಎಲ್ಲರೂ ಬರೆದಿದ್ರಿ ಅದನ್ನು. ಸೊ ಯಾಕೆಂದರೆ ಅಂಬೇಡ್ಕರ್ ಅವರು ಬ್ರಿಟಿಷರು ಸ್ವತಂತ್ರ ಕೊಡೋ ಸಂದರ್ಭದಲ್ಲಿ ಎರಡು ಉಲ್ಲೇಖನೆ ಮಾಡ್ತಾರೆ. ಬ್ರಿಟಿಷ್ ಇಂಡಿಯಾದವ್ರಿಗೆ ಏನು ಹೇಳ್ತಾರೆ, ನೀವು ಅಧಿಕಾರ ಕೊಡ್ತಾ ಇದ್ದೀರಿ, ನಿಮ್ಮ ಸರ್ಕಾರ ಬ್ರಿಟಿಷ್ ಸರ್ಕಾರ ಇದ್ದಾಗಲೇ ನಮಗೆ ಕೆರೆ ನೀರು ಬಿಟ್ಟಲ್ಲ, ರಾಮಕಾಳ ಟೆಂಪಲ್ಗೆ ಹೋಗಿ ಬಿಡಲ್ಲ, ನೀವು ಇದ್ದಾಗಲೇ ಇಂಥ ಪರಿಸ್ಥಿತಿ ಇಲ್ಲ, ನೀವು ಬಿಟ್ಟೋದ್ಮೇಲೆ ನಮ್ಮ ಇದೇ ಯಾವ ಜನ ನಿಮ್ಮ ಜೊತೆ ಅವರೇ ಮಾಡ್ತಾ ಇರೋದು, ಅವ್ರ ಕೈಲೇ ಕೊಟ್ಟರೆ ನಮ್ಮ ಪರಿಸ್ಥಿತಿ ಇನ್ನೇನಾಗ್ಬೋದು. ಅದಕ್ಕೆ of the people, by the people, for the people, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರೋ ಆಡಳಿತ ಕೊಡಿ, ಅದಕ್ಕೆ ಅಡಲ್ಟ್ ಫ್ರ್ಯಾಂಚೈಸ್ ಕೊಡಿ ಅಂತೇಳಿ ನಮಗೆಲ್ಲ ಕೊಟ್ಟಿರ್ತಕ್ಕಂಥದ್ದನ್ನು ನೆನೆಸ್ಕೊಂಡು ಜನರ ಹಿತ ರಕ್ಷಣೆ ಅಭಿವೃದ್ಧಿ ಇರೋದು ಪ್ರಜಾಪ್ರಭುತ್ವದ ಆಡಳಿತದಲ್ಲಿ ಸಂವಿಧಾನಬದ್ಧವಾದಂಥ ಕಾರ್ಯನಿರ್ವಹಣೆ ಮೂಲಕ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ನಿಷ್ಪಕ್ಷಪಾತವಾಗಿ, ನಿರ್ಭಯವಾಗಿ, ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ದೇಶನ ಸಮೃದ್ಧ ಭಾರತ ಮಾಡುವ ಕಾರಣಕ್ಕೆ ಇಟ್ಕೊಂಡು ಇಂಥ ಐತಿಹಾಸಿಕ ತೀರ್ಮಾನಗಳು ಮಾಡಿದ್ವಿ. ಈ ತೀರ್ಮಾನಗಳು ಮೇಲ್ನೋಟಕ್ಕೆ ಏನು ಇದು ಕಾರಣ ಕಾಗದ ಮೇಲೆ ಜನ ನಿಂತ್ಕೊಂಡು ಮಾಡೋದು ಅಂತಿರ್ಬೋದು. ಅಂತಿಮವಾಗಿ ಈ ತೀರ್ಮಾನಗಳೆಲ್ಲವೂ ಮತೀಯವಾದ, ಕೋಮುವಾದ ಹೆಚ್ಚುತ್ತಾ ಇರತಕ್ಕಂಥ ಕಾಲದಲ್ಲಿ, ಪ್ರಜಾಪ್ರಭುತ್ವವನ್ನು ಸಂವಿಧಾನವನ್ನು ಮೂಲೆಗೆ ಸರಿಸುವಂಥ ಕಾಲದಲ್ಲಿ, this awareness programme of democratic chain establishment, constitution awareness, reading preamble in school, colleges, university compulsorily, are going to lead the country for a second freedom movement. It's a big social movement. So ಈ ಥರ ಐತಿಹಾಸಿಕವಾದ ತೀರ್ಮಾನಗಳನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದು. ಇವತ್ತು ನೋಡ್ತೀರಿ ದೇಶದಲ್ಲಿ ಎಲ್ಲರೂ, ಕರ್ನಾಟಕದಲ್ಲಿ ಎಲ್ಲರೂ ಕಾನ್ಸ್ಟಿಟ್ಯೂಷನ್ನು, ಅಂಬೇಡ್ಕರು, ಸಂವಿಧಾನ ಹೇಳ್ತಿರೋದು. ಸೊ ಅದಿದ್ದರೆ ನಾವೆಲ್ಲ ಇರ್ತೀವಿ.
ಅಲ್ಲ, ಪ್ರಜಾಪ್ರಭುತ್ವ ಹತ್ಯೆ ಮಾಡೋ ಸಂಚು ನಡೀತಾ ಇದೆ ಸರ್ ದೇಶದಲ್ಲಿ.
ಅದರ
ಪ್ರಜಾಪ್ರಭುತ್ವ ಹತ್ಯೆ ಮಾಡೋ ಸಂಚು ನಡೀತಿದೆ ಅಂತ.
ಹತ್ಯೆ ಅಂದರೆ
ಅಂದ್ರೆ ಈಗ ಸರ್ವಾಧಿಕಾರಿ ನೀವು ಕರಿತಾ ಇರೋದು.
ಅಂಬೇಡ್ಕರ್ ಏನು ಹೇಳಿದಾರಪ್ಪ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಇರುವಾಗ, ನಾವು ಇಂದು ವೈವಿಧ್ಯಮಯವಾದಂಥ ದೇಶದಲ್ಲಿ ಆಡಳಿತಕ್ಕೆ ಕಾಲಿಡ್ತಾ ಇದ್ದೀವಿ. ಅನೇಕ ಧರ್ಮಗಳು, ಅನೇಕ ಭಾಷೆಗಳಿದ್ದಾವೆ, ಕಾಂಟ್ರವರ್ಷಿಯಲ್, ಇದಕ್ಕೆ ಹೆಜ್ಜೆ ಇಡ್ತೀವಿ. ಸರ್ವಾಧಿಕಾರಿ ಪ್ರಜಾ, ನೀವು ವ್ಯಕ್ತಿ ಪೂಜೆ ಮಾಡಬೇಡಿ. ವ್ಯಕ್ತಿ ಪೂಜೆ ಸರ್ವಾಧಿಕಾರಿಯನ್ನು ಸೃಷ್ಟಿಸ್ತದೆ. ಸರ್ವಾಧಿಕಾರಿ ಪ್ರಜಾಪ್ರಭುತ್ವ ನಾಶ ಮಾಡ್ತಾನೆ. ಪ್ರಜಾಪ್ರಭುತ್ವ ನಾಶ ಆದರೆ ಇಲ್ಲೆಲ್ಲ ಜನ ಕೇಳೋರು ಯಾರು? ಕಷ್ಟ ಸುಖ ಹೇಳೋರು ಯಾರು? That is the message. ನಿನ್ನೆ ಯಾದಗಿರಿ ಸಭೆ ನೋಡಿದ್ರಲ್ಲ, 500 ಕೋಟಿ ರೂಪಾಯಿನ ಅಭಿವೃದ್ಧಿ ಯೋಜನೆ. National President A Subrat Khargeji, State President Deputy Chief Minister D.K. Shivakumar, our Honorable Chief Minister, all ministers, all our Honorable MLA and MLCs, ಎಲ್ಲ ಏನು mammoth lakhs of people gathering, development work ಮಾಡಿದ್ವಿ. 1 ಲಕ್ಷ ಜನರಿಗೆ ಖಾತೆ ಕೊಟ್ವಿ ಇಲ್ಲಿ ಹೊಸಪೇಟೆನಲ್ಲಿ, 3-4 ಲಕ್ಷ ಜನ ಸೇರಿ. 23ಕ್ಕೆ ರಾಯಚೂರಲ್ಲಿ ಸಭೆ ಇದೆ, 23rd ಅಭಿವೃದ್ಧಿ ಕೆಲಸ. This is not development, it is not a unity of the government.
ಬರೀ ಭ್ರಷ್ಟಾಚಾರ ಮಾಡ್ತಾ ಇದೆ ಅಂತ ಅವರು ಅಲಿಗೇಷನ್. ನಮ್ಮ ಸರ್ಕಾರ ಇದ್ದಾಗ 60% ಹೇಳಿದ್ರು.
ದಾಖಲಾತಿಗಳು there are agencies, there are agencies.
but
ಅವ್ರದ್ದು ದಾಖಲಾತಿ ಇದ್ದರೆ ಕೊಡಲಿ. They have documents, they're all senior leaders. If they have any documents, let them give their documents to the enquiry agencies.
ಅವರೇ ಕಾಂಗ್ರೆಸ್ ಅವರು ಅವರವರೇ ನಾಯಕರು ಕಿತ್ತಾಡ್ಕೊಂಡು ಈ ಸರ್ಕಾರನೇ ಇರಲ್ಲ 3-4 ತಿಂಗಳಲ್ಲಿ ಅಂತ ಸಿಟಿ ರವಿ ಹೇಳ್ತಾರೆ.
ಯಾವ ಕಿತ್ತಾಟನೂ ಇಲ್ಲ ಕಾಂಗ್ರೆಸ್ಸಲ್ಲಿ. We are all united, we are all one.
ಮೊನ್ನೆ ಬೆಂಗಳೂರಿನಲ್ಲಿ ಕಾಲ್ತುಳಿತ ಆಯ್ತಲ್ಲ ಸರ್, ಆ ವಿಚಾರಕ್ಕೂ ಕೂಡ ವಿಜಯೇಂದ್ರ ಅವ್ರು ಹೇಳ್ತಾರಂಥದ್ದು CM DCM ನಡಬರ್ಕಿನ ಪೈಪೋಟಿನೇ ಆ ಕಾಲ್ತುಳಿತ ಕಾರಣ ಆಯಿತು, ಆ 11 ಜನರ ಸಾವಿಗೆ ಇವರೇ ನೇರವಾಗಿ ಹೊಣೆ.
ಆ ಥರ ಹೇಳಿಕೆಲ್ಲ ಬಾಲಿಶವಾದವಲ್ವಾ? It's an unfortunate incident. ನಮಗೆಲ್ಲ ನೋವಾಗಿದೆ, ಸರ್ಕಾರಕ್ಕೆ ನೋವಾಗಿದೆ. That should not have happened. It is an emotional outburst of the people, sport loving people. ಅದು ಆಗಬಾರ್ದಾಗಿತ್ತು, ಅದಾಗಿದೆ. ಅದಕ್ಕೆ ತುಂಬ ವಿಷಾದ ಇದೆ, ಸರ್ಕಾರ ನೊಂದ್ಕೊಂಡಿದೆ. ಅದಕ್ಕೆ ಲ್ಯಾಪ್ಸಸ್ಸನ್ನು ಕಂಡುಹಿಡಬೇಕಂತ ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ ಹಾಕಿದ್ವಿ. The cause will be known and revealed and appropriate action will taken. Future this type of incident should not happen.
ಸರ್ಕಾರದ ವೈಫಲ್ಯ ಇದೆ, ಹಿಂಗಾಗಿ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಈಗ 11 ಜನ ಅಮಾಯಕರು ಸತ್ತೋದ್ರು.
ಇದರಲ್ಲಿ ರಾಜಕೀಯ ಮಾಡೋದು ಮೂರ್ಖತನ. ಈ ಥರ ವೈಫಲ್ಯಗಳು UPನಲ್ಲಾಗಿದ್ದಾವೆ. ಗೋಧ್ರಾ ಇನ್ಸಿಡೆಂಟ್ ಗುಜರಾತಲ್ಲಾಯಿತು, ಬೇರೆ ಬೇರೆ ಕಡೆ ಆದವು.
Air crash ಆಯಿತು. It's another very very unfortunate. Can we ask Prime Minister resignation? Can we ask the Home Minister resignation since they hail from Gujarat? These are childish statements.